Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಗ್ರಾಮದಲ್ಲಿ ಪರಟಿ ನಾಗಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದ ಆವರಣದಲ್ಲಿ ಇಂದು ರಾಷ್ಟ್ರೀಯ ವೀರಶೈವ ಅರ್ಚಕರ ಪುರೋಹಿತರ ಬಳಗ ಮತ್ತು ವೈದಿಕ ಚಾರಿಟಬಲ್ ಟ್ರಸ್ಟ್ ಮಹಾಲಕ್ಷ್ಮಿ ಗುರುಕುಲ ಅವರ ಆಶ್ರಯದಲ್ಲಿ ಒಂದು ದಿನದ ಕಾರ್ಯಾಗಾರ ನಡೆಯಿತು. ವಿದ್ವಾನ್ ಎಂ ಜಿ ನಂಜುಂಡಾರಾಧ್ಯರ ವೇದಿಕೆಯಲ್ಲಿ ಹೂವಿನ ದಿಂಡಿನ ಅಲಂಕಾರದ ಬಗ್ಗೆ ಇಂದಿನ ಕಾರ್ಯಾಗಾರ ನಡೆಸಲಾಯಿತು. ಈ ಕಾರ್ಯಾಗಾರದಲ್ಲಿ ಬಂದಂಥ ಶಿಬಿರಾರ್ಥಿಗಳಿಗೆ ಹೂವಿನ ಹಾರವನ್ನು ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಅಲಂಕರಿಸಬೇಕು ಎಂಬುದರ ಬಗ್ಗೆ ವೈದಿಕ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಕೆ ಎನ್ ರಾಜ್ಕುಮಾರ್ ಶಾಸ್ತ್ರಿ ಸವಿವರವಾಗಿ ತಿಳಿಸಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುರಗೀಶ್ವರ ಸಂಸ್ಥಾನ ಮಠದ ಷಡಸ್ಥಳ ಬ್ರಹ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಮತ್ತು ಗೌರಿಶಂಕರ ಮಠ ಕಬ್ಬೂರಿನ ಷಡಸ್ಥಳ ಬ್ರಹ್ಮ ರೇವಣಸಿದ್ಧ ಶಿವಾಚಾರ್ಯ ಸ್ವಾಮಿಗಳು ಮತ್ತು ಶ್ರೀಮಂಜಿನ ಪ್ರಣವ ಸ್ವರೂಪಿ ಸಂಪಾದನಾ ಮಹಾಸ್ವಾಮಿಗಳು ಚಿಕ್ಕೋಡಿ ಮಠ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ನಿಪ್ಪಾಣಿ ಕ್ಷೇತ್ರದ ಶಾಸಕಿಯಾದ ಶಶಿಕಲಾ ಜೊಲ್ಲೆಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯ ಕಾರ್ಯಾಗಾರಕ್ಕೆ ಶುಭವನ್ನು ಹಾರೈಸಿದರು. ನಾಡಿನ ಎಲ್ಲ ಜಿಲ್ಲೆಗಳಿಂದ ಈ ಒಂದು ಶಿಬಿರ ಶಿಬಿರಕ್ಕೆ ಎಲ್ಲ ಪುರೋಹಿತ ವರ್ಗದವರು ಆಗಮಿಸಿದ್ದು ವಿಶೇಷವಾಗಿತ್ತು. ಈ ನಂತರ ಈ ಒಂದು ವಿಚಾರದ ಬಗ್ಗೆ ಒಂದು ತಮ್ಮ ಮಾಹಿತಿಯನ್ನು ನಮ್ಮ ವೀರಶೈವ ನ್ಯೂಸ್ಗೆ ಕೊಟ್ಟಂತಹ ಓಂಕಾರೇಶ್ವರ ಶಾಸ್ತ್ರಿಗಳು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ರಾಷ್ಟ್ರೀಯ ಅರ್ಚಕ ಪುರೋಹಿತರ ಸಹಯೋಗ ಮತ್ತು ವೈದಿಕ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು, ಮಹಾಲಕ್ಷ್ಮಿ ಗುರುಕುಲ ಬೆಂಗಳೂರು ಇವರ ಸಹಯೋಗದಲ್ಲಿ ಇವತ್ತಿನ ದಿನ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೂವಿನ ದಿಂಡಿನ ಕಾರ್ಯಾಗಾರ, ಪ್ರಾಯೋಗಿಕ ಕಾರ್ಯಾಗಾರ ಅತ್ಯಂತ ಯಶಸ್ವಿ ರೀತಿಯಾಗಿ ನೆರವೇರಿ ನೆರವೇರಿತು. ಈ ಬ ಈ ವಿಶೇಷ ಕಾರ್ಯಾಗಾರದಲ್ಲಿ ನಮ್ಮ ಅಧ್ಯಕ್ಷರಾದ ವೈದಿಕ ಚಾರಿಟಬಲ್ ಟ್ರಸ್ಟ್ ಮಹಾಲಕ್ಷ್ಮಿ ಗುರುಕುಲದ ಅಧ್ಯಕ್ಷರಾದ K N doctor K N Rajkumar ಶಾಸ್ತ್ರಿಯವರು ಮತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ನಮ್ಮ ಸಂಪಾದನಾ ಮಠದ ಶ್ರೀಗಳು, ಚಿಕ್ಕೋಡಿ ಶ್ರೀಗಳು ಮತ್ತು ನೇತೃತ್ವದಲ್ಲಿ ಕಬ್ಬೂರಿನ ಶ್ರೀಗಳು ಮತ್ತು ನೂಲ್ ಮಠದ ಶ್ರೀಗಳು ಇವರು ಕೂಡ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿರುತ್ತಾರೆ ಮತ್ತು ಅವರ ಆಶೀರ್ವಚನದಿಂದ ನಮ್ಮ ಕಾರ್ಯಾಗಾರವೂ ಕೂಡ ಪಾವನವಾಗಿರುತ್ತದೆ. ಮತ್ತು ಇವತ್ತಿನ ದಿನ ಶ್ರೀ ಜ ಇವ ಈ ಈ ಕಾರ್ಯಾಗಾರಕ್ಕೆ ಜೊಲ್ಲೆ ದಂಪತಿಗಳು ಸಹಿತ ಈ ಕಾರ್ಯಾಗಾರಕ್ಕೆ ಆಗಮಿಸಿ ನಮಗೆ ನಮಗೆ ತುಂಬ ಹೃದಯದ ಧನ್ಯವಾದವನ್ನು ತಿಳಿಸುತ್ತಾ ಅವರು ಅಯೋಧ್ಯೆಗೆ ಅಯೋಧ್ಯೆಗೆ ಹೊರಟಿರುವುದರಿಂದ ಸಮಯದ ಅಭಾವ ಇರುತ್ತ ಇರುವುದರಿಂದ ಅವರು ಬಂದು ನಮ್ಮನ್ನು ಭೇಟಿಯಾಗಿ.